ಭೂಮಿ ಮ್ಯಾಲ ಗಿಡಗಂಡ ಉಪರಾಟೆ, ಭೂಮಿ ಮ್ಯಾಲ ಗಿಡಗಂಡ ಉಪರಾಟೆ, ಭೂಮಿ ಮ್ಯಾಲ ಗಿಡಗಂಡ ಉಪರಾಟೆ. ಆ ಏ ತಲಿಯ ತೆಳಕ ಮಾಡಿ ಬಡ್ಡಿ ಮ್ಯಾಕ ಮಾಡಿ ಬೆಳೆದ ನಿಂತೈತೆ ಹಾಗೆ. ಏ ತಲಿಯ ತಳಕ ಮಾಡಿ ಬಡ್ಡಿ ಮ್ಯಾಕ ಮಾಡಿ ಬೆಳೆದ ನಿಂತೈತೆ ಹಾಗೆ. ಗಿಡದಾಗ ಪಕ್ಷಿ ಬಂದ ಕುಂತೈತೆ, ಗಿಡದಾಗ ಪಕ್ಷಿ ಬಂದ ಕುಂತೈತೆ, ಗಿಡದಾಗ ಪಕ್ಷಿ ಬಂದ ಕುಂತೈತೆ. ಆ ಏ ಪಕ್ಷಿ ಕಣ್ಣನ ನೀರ ಸಮುದ್ರವಾಗಿ ಹರಿದ ಹರುತೈತೆ ಹಾಗೆ. ಏ ಪಕ್ಷಿ ಕಣ್ಣನ ನೀರ ಸಮುದ್ರವಾಗಿ ಹರಿದ ಹರುತೈತೆ ಹಾಗೆ. ಸಮುದ್ರದಾಗ ಗಾನ ಬಂದ ಬಿದ್ದೈತೆ, ಸಮುದ್ರದಾಗ ಗಾಣ ಬಂದ ಬಿದ್ದೈ ಒಡೆ ಸಮುದ್ರದಾಗ ಗಾನ ಬಂದ ಬಿದ್ದೈತೆ. ಆ ಏ ಗಾನೇನ ಒಳಗ ಮೇನ ಬಂದು ಮಣಿಯ ಮಾಡೈತೆ ಹಾಗೆ. ಏ ಗಾನೇನ ಒಳಗ ಮೇನ ಬಂದು ಮಣಿಯ ಮಾಡೈತೆ. ಅಹೇ ಏನ್ ಕೇಳತ್ತೀರಿ?
ಏನ್ ಕೇಳ್ತೀರಿ?
ಲಕ್ಷ ನನ್ನ ಕಡೆನ ಇರ್ಲಿ, ಹೌದಿಲ್ಲ?
ನಾನ್ ಕಡೆ ಇರ್ಲಿ, ಹೌದು.
ನಿನ್ನ ಚಿತ್ತ ಬ್ಯಾರೆ ಮಾಡಬ್ಯಾಡ, ನಿನ್ನ ಚಿತ್ತಾದ ಬನ ಆಡಿ ಹೊಕ್ಕ ನೀವತ್ತ, ಹೌದಿಲ್ಲ?
ಬ್ಯಾನ್ ಬ್ಯಾಡ್, ಹೌದು ಹೌದು.
ಆಹಾ, ಭೂಮಿ ಮೇಲೆ ಗಿಡ ಗಂಡ ಉಪರಾಟೆ, ಹೌದಿಲ್ಲ?
ಹಾ ಹೇ, ಹೌದು.
ತಲಿಯ ತಳಕ ಮಾಡಿ ಬಡ್ಡಿ ಮ್ಯಾಕ ಮಾಡಿ ಬೆಳೆದ ನಿಂತೈತೆ.
ಮಾಡಿ ಬೆಳೆದ ನಿಂತೈತೆ, ಕುಂತೈತೆ,
ಆ ಗಿಡದಾಗ ಪಕ್ಷಿ ಬಂದ ಕುಂತೈತೆ, ಪಕ್ಷಿ ಕಣ್ಣ ನೀರ ಸಮುದ್ರವಾಗಿ ಹರಿದೈತೆ, ಹೌದಿಲ್ಲ?
ಹರಿದೈತೆ, ಹೌದು.
ಸಮುದ್ರದಾಗ ಗಾನ ಬಂದ ಬಿದ್ದೈತೆ, ಹೌದಿಲ್ಲ?
ಬಿದ್ದೈತೆ, ಹೌದು.
ಗಾನಿನ ಒಳಗ ಮೇನ ಬಂದ ಮಣಿಯ ಮಾಡೈತೆ.
ಮನೆಯ ಮಾಡೈತೆ.
ಆ ಮೇನಂದ್ರ ಯಾವ್ದ?
ಯಾವ್ದು ಯಾವ್ದು ಯಾವ್ದು?
ಆ ಗಾನ ಅಂದ್ರ ಯಾವ್ದ? ಗಿಡ ಅಂದ್ರ ಯಾವ್ದ? ಭೂಮಿ ತಲಿ ಮೇಲೆ ಗಿಡಗಳು ಹೆಂಗ್ ಬೆಳಿತಾವು ನೋಡು.
ಹೆಂಗ್ ಬೆಳಿತಾವ?
ಬಡ್ಡಿ ಭೂಮಿ ಮೇಲೆ ಮಾಡ್ತಾವ, ತಲಿ ಮ್ಯಾಕ ಮಾಡ್ತಾವ.
ಮಾಡ್ತಾವ, ಮಾಡ್ತಾವ.
ಆದ್ರೆ ಈ ಕೆಲಸ ಹಂಗಲ್ತಮ್ಮ, ಉಲ್ಟಾ ಆಗೈತಿ.
ಹಾ ಹಾ, ಹೆಂಗ್ರಿ? ಉಲ್ಟಾ ಆಗೈತೆ, ತಳಗಾಗೈತೆ, ಮ್ಯಾಲ್ಕಾಗೈತೆ.
ಇದ್ರ ತಲಿನ ತಳಗಾಗೈತಿ, ಇದ್ರ ಬಡ್ಡಿ ಮ್ಯಾಕಾಗೈತಿ. ಆ ಗಿಡ ಯಾವ್ದ?
ಯಾವ್ದು?
ಹೌದಿಲ್ಲ?
ಹೌದು.
ಆ ಗಿಡದೊಳಗ ಒಂದು ಪಕ್ಷಿ ಬಂದ್ ಕೂತೈತಿ, ಪಕ್ಷಿ ಕಣ್ಣೀರ ಸಮುದ್ರವಾಗಿ ಹರಿದೈತಿ.
ಪಕ್ಷಿ ಬಂದ್ ಕೂತೈತೆ, ಹರ್ದೈತೆ.
ಅದ ಏನ ಅನ್ನುವಂಥದ ನನಗ್ ಸಂಶಯ ಬಂದೈತಿ.
ಏನಾತ? ಸಂಶಯ ಬಂದ.
ಸಮುದ್ರದಾಗ ಗಾನ ಬಂದ ಬಿದ್ದೈತೆ, ಸಮುದ್ರದಾಗ ಗಾನ ಬಂದ ಬಿದ್ದೈತೆ, ಸಮುದ್ರದಾಗ ಗಾನ ಬಂದ ಬಿದ್ದೈತೆ. ಹಾ ಏ ಗಾನಿನ ಒಳಗ ಮೇನ ಬಂದು ಮನೆಯ ಮಾಡೈತೆ. ಏ ಗಾನಿನ ಒಳಗ ಮೇನ ಬಂದು ಮನೆಯ ಮಾಡೈತೆ. ಹಾಗೆ ಮೇಲಿನ ತಲೆ ಮೇಲೆ ಗೇನ ಹುಲ್ಲ ಬೆಳೆದೈತೆ, ತಲೆಯ ಮ್ಯಾಲ ಗೇನ ಹುಲ್ಲ ಬೆಳೆದ ಒಡೆ ಒಡೆ ತಲೆಯ ಮ್ಯಾಲ ಗೇನ ಹುಲ್ಲ ಬೆಳೆದೈತೆ. ಹಾ ಏ ಹುಲ್ಲಿನ ಒಳಗ ಹುಲಿಯ ಬಂದು ಗವಿಯ ಹಾಕೈತೆ.
ಗಾಗೆಯ ಗಾಗೆಯ
ಏ ಹುಲ್ಲಿನ ಒಳಗ ಹುಲಿಯ ಬಂದು ಗವಿಯ ಹಾಕೈತೆ.
ಗಾಗೆಯ ಗಾಗೆಯ
ಗವಿಯ ಗಾನಿ ಬಂದ ಇಳದೈತೆ, ಗವಿಯ ಗಾನಿ ಬಂದ ಇಳದೈತೆ, ಗವಿಯ ಗಾನಿ ಬಂದ ಇಳದೈತೆ. ಆ ಏ ಸಂತ ತುಕಾರಾಮ ಸಖಿ ಮಾಡಿ ಹೇಳ್ತಾನ ಕೋಡ ಇದರ ಜಡತೆ. ಹಾಗೆ
ಗಾಗೆಯ ಗಾಗೆಯ.
ಏ ಸಂತ ತುಕಾರಾಮ ಸಖಿ ಮಾಡಿ ಹೇಳ್ತಾನ ಕೋಡ ಇದರ ಜಡತೆ. ಹಾಗೆ ಯಗ ಹಾಗಿಯಗ ಹಾಗಿಯ. ಏ ಸಂತ ತುಕಾರಾಮ ಸಖಿ ಮಾಡಿ ಹೇಳ್ತಾನ ಕೋಡ ಇದರ ಜಡತೆ. ಹಾಗಿಯಗ ಹಾಗಿಯಗ ಹಾಗೆ. ಹಾ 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 ಹಾ.